ಸೊ ನನಗೆ five ninety nine out of six hundred ಸಿಕ್ಕಿದೆ. ಸೊ ನನಗೆ ತುಂಬ ಖುಷಿ ಆಗ್ತಾ ಉಂಟು. ಇದಕ್ಕೆ ಎಲ್ಲ ಲೆಕ್ಚರರ್ಸ್ ಕೂಡ ತುಂಬ ಸಪೋರ್ಟಿವ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ ಮತ್ತು ಅವರು ಕೂಡ ತುಂಬ ಎಫರ್ಟ್ಸ್ ಹಾಕಿದ್ದಾರೆ. ಸೊ ನನ್ನ ಎಫರ್ಟ್ಸ್ ಜೊತೆಗೆ ಅವರು ಅವರ ಡೆಡಿಕೇಶನ್ ಕೂಡ ತುಂಬ ಉಂಟು. ಆಮೇಲೆ ನನ್ನ ಪೇರೆಂಟ್ಸ್ ಕೂಡ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ. ಸೊ ನಾನು I I am very grateful for them. ಆಮೇಲೆ ಲಕ್ ಸಹ ಬೇಕಾಗ್ತದೆ ಸರ್. ಸೊ ದೇವರ ಅನುಗ್ರಹ ಕೂಡ ಇತ್ತು, ಹಾಗೆ ಪಾಸಿಬಲ್ ಆಯಿತು. ಮತ್ತು ಇಲ್ಲ ಸರ್, ಇಲ್ಲಿ ಲೆಕ್ಚರರ್ಸ್ ಕಲಿಸಿದ್ದೇ ಸಾಕಾಗ್ತಿತ್ತು. ಸೊ ನಾನು ಎಕ್ಸ್ಟ್ರಾ ಟ್ಯೂಷನ್ ತಗೊಳ್ಳಿಲ್ಲ. ಇನ್ನು ನನ್ನ ಏಮ್ ಅಂದರೆ ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕಂತ. ಸೊ ತ್ರಿಷಾ ಕಾಲೇಜಲ್ಲಿ ಮಾಡಬೇಕಂತ ಉಂಟು, B Com plus C A inter integrated sir.
ಆ, ತಂದೆ ತಾಯಿ ಏನು ಮಾಡ್ತಿದ್ದಾರೆ?
ಅಪ್ಪ ಇದು ಇನ್ವರ್ಟರ್ ಸರ್ವಿಸಿಂಗ್ ಅಂತ ಸೆಲ್ಫ್ ಎಂಪ್ಲಾಯ್, ಅಮ್ಮ ಹೌಸ್ ವೈಫ್. ಸೊ ಅವರು ಕೂಡ ತುಂಬ ಸಪೋರ್ಟ್.
ನಿಮಗೆ ಇದರಲ್ಲಿ ಕಾಮರ್ಸಲ್ಲಿ ಟಾಪ್ ಬರುವ, ಟಾಪ್ ಫಸ್ಟ್ ಬರುವಂಥ ನಿರೀಕ್ಷೆ ಇತ್ತಾ ಏನಾದರೂ?
ಫಸ್ಟ್ ರ್ಯಾಂಕ್ ಇರಲಿಲ್ಲ, but five ninety five plus ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಈ ಸರಿ ಎಷ್ಟು ಬಂತು ಮತ್ತು ಯಾವುದಾದ್ರಲ್ಲಿ ಎಷ್ಟೆಷ್ಟು ಬಂತು?
ಹಾಂ, ಇಂಗ್ಲೀಷಲ್ಲಿ ನೈಂಟಿ ನೈನ್, ಮತ್ತು ಉಳಿದೆಲ್ಲ ಹಂಡ್ರೆಡ್ ಹಾಗೆ.
ಹಾಂ, ಓಕೆ. ಇದು ಫ್ಯೂಚರಲ್ಲಿ ಈಗ ಸಿ ಎ ಮಾಡಬೇಕಂತ, ಅದ್ರ ಜೊತೆಗೆ ಏನಾದರೂ ಬೇರೆ ಆ್ಯಕ್ಟಿವಿಟೀಸ್ ಏನಾದರೂ ಮಾಡ್ತಿದ್ದೀರಾ ಏನಾದರೂ?
ಹೌದು. ಹಾಂ ಹೌದು, ನಾನು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲಿತಾ ಇದ್ದೇನೆ ಹಾಗೆ.
ಹಾಂ, ಅದರಲ್ಲಿ ಇಷ್ಟು ತನಕ ಅದರಲ್ಲಿ ಅಭ್ಯಾಸ ಮಾಡಿದ್ದೀರಾ?
ಹೌದು, ಜೂನಿಯರ್ ಆಗಿದೆ.
ಸರಿ. ಹಾಂ, ಎಸ್ ಎಸ್ ಎಲ್ ಸಿಯಲ್ಲಿ ಹೇಗಿತ್ತು mark?
S S L C ninety eight point two four percent, six fourteen ಬಂದಿತ್ತು ಸಿಕ್ಸ್ ಟ್ವೆಂಟಿ ಫೈವಲ್ಲಿ.
ಎಲ್ಲಿ?
ಅದು ಗೌರ್ಮೆಂಟ್ ಹೈಸ್ಕೂಲ್ ನಾಲ್ಯಪದವು, ಶಕ್ತಿನಗರ್.
ನಾಳೆ ಪದದಲ್ಲಿಯಾ?
ಹೌದು, ಅವರು ಕೂಡ ಟೀಚರ್ಸ್ ತುಂಬ ಸಪೋರ್ಟಿವ್ ಹಾಗೆ. Thank you ಎಲ್ಲರಿಗೂ ಸಹ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.